ಜನಸೇವೆಯೇ ಜನಾರ್ದನ ಸೇವೆ ಎಂದು ಭಾವಿಸಿ ನಿತ್ಯ ನಿರಂತರ ಜನರೊಂದಿಗೆ ಜನರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೆ ಕೆಂಪರಾಜುರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಚೀಮಸಂದ್ರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸೇರಿ ಕೆಂಪರಾಜುರವರಿಗೆ ಹೂಮಾಲೆ, ಹಾರ, ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ ಶಾಸಕರಾಗಬೇಕು ಅಂತ ಶುಭವನ್ನ ಕೋರಿದರು.
ಹುಟ್ಟುಹಬ್ಬದ ಶುಭಾಶಯಗಳು.
Thank you. ಎಲ್ಲರಿಗೂ ನಮಸ್ಕಾರ.
ಇವತ್ತು ನಿಮ್ಮ ಸ್ನೇಹಿತರುಗಳು, ಅಭಿಮಾನಿಗಳು ಎಲ್ಲ ಶುಭ ಹಾರೈಸ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಹೇಳಕ್ ಬಯಸ್ತೀರಾ ಸರ್?
ಇವತ್ತು ನನ್ನ ಜನ್ಮದಿನ ನಮ್ಮ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷ ವರ್ಷ ಆಚರಣೆ ಮಾಡ್ಕೊಂಡಂಗೆ ಇವತ್ತು ನಾವು ಆಚರಣೆ ಮಾಡ್ಕೊಂಡಿದ್ದೀರಿ. ವರ್ಷ ವರ್ಷ ಬಂದಂಗೆ ನನ್ನೆಲ್ಲ ನನ್ನ ಪಂಚಾಯತಿ, ಆವಲಹಳ್ಳಿ ಪಂಚಾಯತಿಯವರು ಇರ್ಬೋದು, ನಮ್ಮೂರು ಮುಖಂಡರುಗಳಿರ್ಬೋದು, ನಮ್ಮ ಉಂಡೂರು ಪಂಚಾಯತಿ ಮುಖಂಡರುಗಳಿರ್ಬೋದು, ಅನೇಕ ನನ್ನ ಅಭಿಮಾನಿಗಳು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಬಂದು ನನಗೆ ವರ್ಷ ವರ್ಷವೂ ಹಾರೈಸ್ತಾರೆ. ಅವ್ರಿಗೂ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಅವ್ರಿಗೆ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ. ದೇವ್ರ ಹತ್ರ ಆಗಲಿ ಅಂತ ನಾನು ಕೇಳ್ಕೊತೀನಿ. ಇದೇ ರೀತಿ ನಮಗೆ ಒಂದು ಸೇವೆ ಮಾಡೋ ಶಕ್ತಿ, ಹುಟ್ಟುಹಬ್ಬದ ನೆಪದಲ್ಲಿ ಒಂದು ಸೇವೆ ಮಾಡುವಂಥ ಶಕ್ತಿ, ದೇವ್ರ ಸೇವೆ ದೇವ್ರ ಸೇವೆ ಮತ್ತು ಜನರ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ದನ ಕರುಗಳಿಗೆ ಒಳ್ಳೆ ಮೇವಾಗಲಿ, ನೀರು ಸಿಗಲಿ, ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗಲಿ, ಒಂದು ಮಳೆ ಆಗಲಿ ಅಂತ ಹೇಳ್ತಾ, ಯಾಕಂದರೆ ನಾಲ್ಕೈದು ವರ್ಷ ನಾವು ಕೋವಿಡ್ನಿಂದ ಮುಕ್ತವಾಗಿದ್ದೀರಿ, ಇವಾಗ ಆರೋಗ್ಯವಾಗಿದ್ದೀರಿ, ಎಲ್ಲರೂ ಕ್ಷೇಮವಾಗಿದ್ದಾರೆ, ಚೆನ್ನಾಗಿದೆ. ಇದೇ ರೀತಿ ದೇವರು ಭಗವಂತ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಗೌರಿಬಿದನೂರಲ್ಲಿ ಏನೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಸರ್?
ಗೌರಿಬಿದನೂರಲ್ಲಿ ಸುಮಾರು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಜನಕ್ಕೆ ಅಂಗವಿಕಲರಿಗೆ ನಾವಿವತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮ ಮತ್ತು ಸಹಾಯಧನ ಕೊಡೋ ಮುಖಾಂತರ ಮತ್ತು ಕಂಪ್ಯೂಟರ್ ತರಬೇತಿ ಪಡೆದಿರುವಂಥವ್ರಿಗೆ ಸರ್ಟಿಫಿಕೇಟ್ಗಳು ಕೊಡೋವಂಥದ್ದು. ಸುಮಾರು ಜನ ನೈಟು ಬಂದಿರೋ, ಇವಾಗಲೂ ಬಂದಿರೋ ಗೌರಿಬಿದನೂರವರು ಈಗ ಹೋಗಬೇಕು. ಅಲ್ಲಿ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮ ಅಭಿಮಾನಿಗಳು ಮುಡ್ಕೊಂಡಿದ್ದಾರೆ. ಇನ್ನೂ ಹೋಗಲಿಲ್ಲ, ನಾನು ಹೋಗ್ಬೇಕು, ನೋಡಬೇಕು,
ಸರ್, ಎರಡು ಸಾವಿರದ ಇಪ್ಪತ್ತೆಂಟಿಗೆ ತಾವು ಪಕ್ಷಾತೀತವಾಗಿ ಅಂದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀರಾ ಇಲ್ಲ ಪಕ್ಷದ ವತಿಯಿಂದ?
ನೋಡೋಣ. ಇನ್ನೂ ತೀರ್ಮಾನ ಮಾಡಲಿಲ್ಲ, ಇನ್ನೂ ಯಾವುದೂ ನಿರ್ಧಾರ ಆಗಲಿಲ್ಲ. ಇಂಡಿಪೆಂಡೆಂಟಾಗಿ ಹೋಗ್ಬೇಕಂತ ಏನೋ ರಾಜಕೀಯ ಬೆಳವಣಿಗೆ ಏನಾಗ್ತದೆ ನೋಡ್ಕೊಂಡು ಒಂದು ಆರು ತಿಂಗಳಿಂದ ತೀರ್ಮಾನ ತಗೊಳ್ಳೋಣ ಅಂತ ಇವಾಗ ಸದ್ಯಕ್ಕೆ ಯಾವುದೂ ಇಲ್ಲ. ಸೇವೆ ಮಾಡ್ತಾಯಿದ್ದಾರೆ ಅಷ್ಟೇ. ಹೋಗ್ತೀರಿ ಬರ್ತೀರಿ, ಏನು ಬೇಕು ಮಾಡ್ತಾಯಿದ್ದೀರಿ. ಪ್ರತಿ ಸೇವೆ ಮಾಡ್ತಾಯಿದ್ದೀರಿ. ಪ್ರತಿ ಬೂತ್ ಮಟ್ಟದಲ್ಲಿ ಪ್ರತಿ ಗ್ರಾಮದಲ್ಲೂ ಸಹ ನಮಗೆ ಸಂಘಟನೆ ಕಾರ್ಯ ಕಾರ್ಯಕರ್ತರಿದ್ದಾರೆ. ಅವ್ರಿಗೆ ಏನು ಕಷ್ಟ ಸುಖ ನಾನು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಆರು ತಿಂಗಳಿದ್ದಂಗೆ ನೋಡೋಣ, ಆಮೇಲೆ ತೀರ್ಮಾನ ಮಾಡೋಣ ಅಂತ.
ಅಂದ್ರೆ ಎರಡು ತಿಂಗಳಲ್ಲಿ ಸಿ ಎಂ ಬದಲಾವಣೆಗಳು ಅಂತ ಬಹಳಷ್ಟು ಚರ್ಚೆ ನಡೀತಾ ಇದೆ. ಆಗ್ಲೇ ಏನಾದ್ರು ತಮ್ಮ ಬದಲಾವಣೆ?
ನಮ್ಮದೇನಿಲ್ಲ, ನಮ್ಮ ಕಾದ ಸಂಬಂಧ ಇಲ್ಲ. ಅವರು ದೊಡ್ಡ ದೊಡ್ಡವರು, ಬದಲಾವಣೆಗಳನ್ನ ಹಾಕೊಳ್ಳಿ, ಏನನ್ನ ಹಾಕ್ಕೊಳ್ಳಿ, ನಮಗೇನು ಗ್ರಾಮಗಳಿಗೆ ಜನರಿಗೆ ಒಂದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಕೊಟ್ರೆ ಸಾಕು. ಮಾಡಬೇಕಾಗಿರೋಷ್ಟು ಬೇಜಾನಾಗೋದು ಮಾಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಒಳ್ಳೆಯದಾಗಲಿ, ಅವ್ರು ರಾಜಕೀಯವಾಗಿ ಬೆಳೀಲಿ ಅನ್ನೋ ಹಾರೈಸ್ತೀವಿ.
ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ನಂಬರ್ ಒನ್ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಕೆಂಪರಾಜಣ್ಣವ್ರಿಗೆ ಐವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮುಂದಿನ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಗೌರಿಬಿದನೂರಿನ ಶಾಸಕರಾಗಿ ಅದನ್ನು ನಾವು ಕಣ್ತುಂಬಿಕೊಳ್ಳೋಣ ಹಾಗೂ ಅವ್ರ ಸಮಾಜ ಸೇವೆ ಯಾವತ್ತೂ ಹೀಗೆ ನಿರಂತರವಾಗಿರಲಿ ಅಂತ ಹಾರೈಸುತ್ತಿದ್ದೇವೆ.